AVALOKANA YouTube channel ವೀಕ್ಷಕರಿಗೆ ಆತ್ಮೀಯ ಸುಸ್ವಾಗತ. ನಾನು ಇಂದು ಶ್ರೀ ಎರಿಕ್ಸನ್ ಅವರ ಆರು ಸುವರ್ಣ ಸೂತ್ರಗಳು ಎಂಬ ವಿಷಯ ಕುರಿತು ತಮ್ಮೊಂದಿಗೆ ನನ್ನ ನನ್ನ ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನದೇ ಆದಂಥ ವಿಶಿಷ್ಟವಾದ ವ್ಯಕ್ತಿತ್ವ ಇರ್ತದೆ. ಇತರರ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಲಿಕ್ಕೆ ನಮಗೆ ಸಾಕಷ್ಟು ಬದಲಾವಣೆಗಳನ್ನು ನಮ್ಮ ನಡೆ ನುಡಿಗಳಲ್ಲಿ ತಂದುಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದನ್ನ ಮನಗಂಡಂಥ ಎರಿಕ್ಸನ್ ಅವರು ನಿಮ್ಮ ಸಂಬಂಧಗಳ ವೃದ್ಧಿಗಾಗಿ ಆರು ಸುವರ್ಣ ಸೂತ್ರಗಳನ್ನು ಕೊಡ್ತಾರೆ. ಆ ಆರು ಸುವರ್ಣ ಸೂತ್ರಗಳ ಮೂಲಕ ನಾವು ಯಾವುದೇ ಭಾವನೆಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಾಗ್ಯೂ ಕೂಡ ವ್ಯಕ್ತಿತ್ವ, ಈ ಪರ್ಸನಾಲಿಟಿ ಅಂತಕ್ಕಂಥದ್ದು ಶಬ್ದ ಗ್ರೀಕ್ ಪರ್ಸೋನಾದಿಂದ ಬಂದಿದೆ. ಪರ್ಸೋನಾ ಅಂದ್ರೆ ಮಾಸ್ಕ್ ಅಥವಾ ಮುಖವಾಡ. ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಕೆಲವೊಂದು ಬಾರಿ ಇತರರನ್ನ ಸಂತೃಪ್ತಿಗೊಳಿಸಲಿಕ್ಕೆ, ಪ್ರೀತಿಯಿಂದ ಕಾಣಲಿಕ್ಕೆ ಹಲವಾರು ಮುಖವಾಡಗಳನ್ನು ಹಾಕೋಬೇಕಾಗ್ತದೆ, ಅದು ಅನಿವಾರ್ಯ ಅನ್ನೋ ಮಾತನ್ನ ಎರಿಕ್ಸನ್ ಅವರು ಹೇಳ್ತಾರೆ. ಈ ಆರು ಸೂತ್ರಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ಅವರ ಮೊದಲನೇ ಸೂತ್ರ ಒಂದು ಶಬ್ದ, ಎರಡನೇ ಸೂತ್ರ ಎರಡು ಶಬ್ದ, ಮೂರನೆಯದು ಮೂರು ಶಬ್ದಗಳಿಂದ, ನಾಲ್ಕನೆಯದು ನಾಲ್ಕು ಶಬ್ದಗಳಿಂದ, ಐದನೆಯದು ಔಷ ಐದು ಶಬ್ದಗಳಿಂದ ಮತ್ತು ಆರನೆಯದು ಆರು ಶಬ್ದಗಳನ್ನು ಹೊಂದಿದಂತಹ ಸೂತ್ರ. ಈ ಫಾರ್ಮುಲಾಗಳನ್ನ ನಾವು ಒಂದೊಂದಾಗಿ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಈಗಾಗಲೇ ನೀವು ಊಹೆ ಮಾಡ್ತಾ ಇರ್ಬೋದು, ಯಾವುದದು ಒಂದು ಶಬ್ದದ ವಾಕ್ಯ ಅಂತ ಹೇಳಿ. ಹೌದು, ನಿಮ್ಮ ಊಹೆ ಸರಿಯಾಗಿದೆ, ಅದೇ ಸಾರಿ. ಈ ಸಾರಿ ಅನ್ನೋ ಪದದಿಂದ ಎಷ್ಟೋ ಬಾರಿ ನಾವು ನಮ್ಮ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯ ಜೊತೆಗೆ ಜಗಳಾಡೋದನ್ನ ನಾವು ಐವತ್ತು ಪ್ರತಿಶತ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಸಾರಿ ಈ ಶಬ್ದ ತನ್ನದೇ ಆದಂಥ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ತಾರೆ ಎರಿಕ್ಸನ್ ಅವರು. ಈಗ ತಪ್ಪಾಗಿದೆ, ನಮಗೆ ಗೊತ್ತಾಗ್ತಾ ಇದೆ, ಅದು ನಮ್ಮ ಅಹಮ್ಮನ್ನ ಬದಿಗಿಟ್ಬಿಟ್ಟು ಒಂದು ಬಾರಿ ಸಾರಿ ಕೇಳಿದ್ವಿ ಅಂತ ಹೇಳಿದ್ರೆ ನಮ್ಮ ಬಗ್ಗೆ ಅವರಿಗೆ ಅಭಿಮಾನ ಮೂಡ್ತದೆ ಮತ್ತೆ ಎಂಥ ವಿಷಮತೆಯನ್ನು ಕೂಡ ನಾವು ಪ್ರೀತಿಯಿಂದ ಹ್ಯಾಂಡಲ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ಎರಿಕ್ಸನ್ ಅವರು ಹೇಳ್ತಾರೆ. ಇನ್ನು ಎರಡನೆಯದು ಎರಡು ಪದಗಳ ಶಬ್ದ. ಆ ಎರಡು ಪದಗಳ ಶಬ್ದ ಯಾವುದು ಅಂತ ಹೇಳಿದ್ರೆ thank you.
ನಮಗ್ಯಾರಾದ್ರಿಂದ ನಾವು ನೆರವು ಪಡೆದುಕೊಂಡಾಗ ಅವರಿಗೆ ಧನ್ಯವಾದ ಹೇಳುವುದಿದೆಯಲ್ಲ, ಅದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸ್ತದೆ. ಮನೆಯಲ್ಲಿ ಹೆಂಡತಿ ಚಹಾ ತೆಗೆದುಕೊಂಡು ಬಂದಿದ್ದಾಳೆ. ಈಗ ನೀವು ಒಂದು ಪ್ರಶ್ನೆ ಕೇಳ್ಕೊಳ್ರಿ, ಎಷ್ಟು ಬಾ ಎಷ್ಟು ಜನ ನಮ್ಮಲ್ಲಿ ಆ ಹೆಂಡತಿಯ ಕಡೆಯಿಂದ ಆ ಚಹಾ ಕಪ್ಪನ್ನು ಸ್ವೀಕಾರ ಮಾಡಿ thank you ಅಂತ ಹೇಳ್ತೀವಿ? ಸ್ವಲ್ಪ ಅವಲೋಕಿಸಿದರೆ ನಮಗೆ ಗೊತ್ತಾಗ್ತದೆ, ಕೇವಲ ಇಪ್ಪತ್ತು ಪ್ರತಿಶತ ಜನರು ಕೂಡ ಈ ವ್ಯವಸ್ಥೆಗೆ ಒಳಪಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ. ಹಾಗೆ ಈ thank you ಹೇಳೋದ್ರಿಂದ ನಮ್ಮ ಬಾಂಧವ್ಯ ಸಂಬಂಧಗಳು ಹೆಚ್ಚಾಗ್ತವೆ ಅಂತ ಹೇಳಿ ಕೆಲವೊಂದು ಬಾರಿ ನಾವು ನೋಡ್ತೇವೆ, ಚಹಾ ತಂದು ಕೊಟ್ಟಾಗ ಅಲ್ಲಿಡು, ಸರಿ ಹೋಗು ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಸರ ಆಗ್ಲಿಕ್ಕಿಲ್ಲ ಅನ್ನೋದನ್ನ ಸ್ವಲ್ಪ ಮನಗಂಡ್ರೆ ನಮ್ಮ ಬಾಂಧವ್ಯ ಗಟ್ಟಿಗೊಳ್ಬೇಕು ಅಂತ ಹೇಳಿದ್ರೆ ಈ ಪದ thank you ಅನ್ನೋದನ್ನ ಪದೇ ಪದೇ ಬಳಸ್ತಾ ಇರಬೇಕು. ಆಫೀಸ್ನಲ್ಲಾಗಿರ್ಬೋದು, ಒಬ್ಬ ಪ್ರಾಚಾರ್ಯರಾಗ್ಬೋದು, ಅಡ್ಮಿನಿಸ್ಟ್ರೇಟಿವ್ ಹೆಡ್ ಆಗಿರ್ಬೋದು, ಅವರು ಕೂಡ ಸಬಾರ್ಡಿನೇಟ್ಸ್ಗಳು ಏನೋ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, thank you ಅನ್ನೋ ಪದವನ್ನ ಬಳಸ್ತಕ್ಕಂಥದ್ದು ಬಹಳ ಸೂಕ್ತ ಅಂತ ಹೇಳ್ತಾರೆ ಎರಿಕ್ಸನ್ ಅವರು. ಅದು ಮಾನವೀಯ ಸಂಬಂಧಗಳನ್ನ ಗಟ್ಟಿಗೊಳಿಸ್ತದೆ ಅಂತ ಹೇಳಿ. ಇನ್ನು ಮೂರನೆಯ ಸೂತ್ರ, ಮೂರನೆಯ ಸುವರ್ಣ ಸೂತ್ರ ಮೂರು ಪದಗಳಿಂದ ಕೂಡಿದೆ. ಅದ್ಯಾವುದು ಅಂತ ಹೇಳಿದ್ರೆ will you please. Will you please ಅಂದ್ರೆ ದಯಮಾಡಿ, ದಯವಿಟ್ಟು ಅನ್ನೋದನ್ನ ನಾವು ಬಳಸಬೇಕು. ನನಗೆ ಈಗ ಚಹಾದ ಒಂದು ಉದಾಹರಣೆ ತಗೊಂಡ್ರೆ, ಗಂಡ ಆಫೀಸಿಂದ ಬಂದು ಲಿವಿಂಗ್ ರೂಮ್ನಲ್ಲಿ ಕೂತಿದ್ದಾನೆ. ಕೂತ್ಕೊಂಡು ಅವನಿಗೆ ಚಹಾ ಬೇಕಾಗಿದೆ. ಹೆಂಡತಿಗೆ dear, will you please prepare tea for me, ಹೀಗೆ ಕೇಳಿ ನೋಡಿ, ಚಹಾ ನಿಮ್ಗೆ ಎಷ್ಟು ಪ್ರೀತಿಯಿಂದ ಹೆಂಡತಿ ತಂದು ಕೊಡ್ತಾಳೆ. ಹಾಲಿದ್ರು ಕೂಡ ಪಕ್ಕದ ಮನೆಗೆ ಹೋಗಿ ಹಾಲು ತಂದು ನಿಮಗೆ ಚಹಾ ಮಾಡಿಕೊಡ್ತಕ್ಕಂಥ ಸಂದರ್ಭ ಹೆಚ್ಚಾಗ್ತವೆ. ಇದೊಂದೇ ಉದಾಹರಣೆ ಅಲ್ಲ, ಆಫೀಸ್ನಲ್ಲೂ ಕೂಡ ನೀವು ಏನೇ ಒಂದು ಕೆಲಸ ಕಾರ್ಯವನ್ನ ಮತ್ತೊಬ್ಬ ಸಬಾರ್ಡಿನೇಟ್ಗೆ ಎಂಟ್ರೆಸ್ಟ್ ಮಾಡುವಾಗ will you please do it for me ಅಂದ್ಬಿಟ್ರೆ ಅವರು ಇಲ್ಲಿ ಉತ್ಸಾಹದಿಂದ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಮತ್ತೆ ನಮ್ಮ ಬಾಸ್, ನಮ್ಮ ಹೈಯರ್ ಆಫೀಸರ್ ಯಾವಾಗ ನಮಗೆ ಕರೆದಾರೋ, ಏನ್ ಕೆಲಸ ಕೊಟ್ಟಾರೋ ಅಂತ ಹೇಳಿ ಕಾತುರತೆಯಿಂದ ಕಾಯ್ತಾ ಇರ್ತಾರೆ. ಅದು ಬಹಳ ಮುಖ್ಯ ಅನ್ನೋದನ್ನ ಎರಿಕ್ಸನ್ ಅವರು ಹೇಳ್ತಾರೆ.
ಆತ್ಮೀಯರೇ, ಇಲ್ಲಿಯವರೆಗೆ ತಾವು ಎರಿಕ್ಸನ್ ರವರ ಆರು ಸೂತ್ರಗಳಲ್ಲಿ ಮೂರು ಸೂತ್ರಗಳ ಕುರಿತಾಗಿ ಸಾರಿ, thank you ಮತ್ತು will you please ಬಗ್ಗೆ ತಾವು ವೀಕ್ಷಣೆ ಮಾಡಿದ್ದೀರಿ. ಮುಂಬರುವ ವಿಡಿಯೋದಲ್ಲಿ ಮುಂದಿನ ಮೂರು ಸೂತ್ರಗಳ ಕುರಿತು ನಾನು ತಮ್ಮೊಂದಿಗೆ ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದೇನೆ. ಧನ್ಯವಾದಗಳು. ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.